ಈ ಡಿಬೇಟ್ ಇದೆಯಲ್ಲ, ಕರ್ಣ ಶೂರನೋ Arjuna ಶೂರನೋ ಅನ್ನುವ ಒಂದು ವಾದ ಇದೆಯಲ್ಲ, ಅದು ಅದರ ಅವಶ್ಯಕತೆ ಮೊದಲನೇದಾಗಿಲ್ಲ, ಅದರ ಅವಶ್ಯಕತೆಯೇ ಮೊದಲನೇದಾಗಿಲ್ಲ. ಯಾಕಿಲ್ಲ ಅಂತಂದರೆ, ಇಡೀ ಮಹಾಭಾರತ ಹೇಳ್ತಾ ಇರೋದು ವ್ಯಕ್ತಿಯ ಸಾಮರ್ಥ್ಯ ಅಲ್ಲ ಮುಖ್ಯವಾದದ್ದು, ವ್ಯಕ್ತಿಯ ನಡವಳಿಕೆ ಮುಖ್ಯ ಅನ್ನೋದನ್ನೇ ಅದು ಹೇಳೋದಕ್ಕೆ ಹೊರಟಿದೆ. ಅದು ಮಹಾಭಾರತ ಇರಲಿ, ರಾಮಾಯಣ ಇರಲಿ. ಈಗ ರಾಮಾಯಣದಲ್ಲಿ ಯಾರು ಅತ್ಯಂತ ಶಕ್ತಿಶಾಲಿ ಅಂದರೆ Ravana ಅಂತಲೇ ಉತ್ತರ ಬರಬೇಕಾಗತ್ತೆ. Ravana ನ ಮುಂದೆ ಯಾರಿದ್ದಾರೆ ಅಂತ ಜಗತ್ತಲ್ಲಿ Rama ನನ್ನ ಬಿಟ್ಟು ಮತ್ತೆಲ್ಲರನ್ನೂ ಸೋಲಿಸ್ಬಿಟ್ಟಿದ್ದಾನೆ ಅವನು. ಹಾಗಾಗಿ ಚರ್ಚೆ ರಾಮಾಯಣ ಮಹಾಭಾರತ ಎರಡೂ ಹೇಳ್ತಾ ಇರೋದು, ಒಬ್ಬನತ್ತ ಸಾಕಷ್ಟು ಸಂಪತ್ತಿದೆ ಅನ್ನೋ ಕಾರಣಕ್ಕಾಗಿ ಅವನು ದೊಡ್ಡವನಲ್ಲ. Rama ನ ಸಂಪತ್ತು Ravana ನ ಸಂಪತ್ತು ಅಂತ ನೋಡಿದ್ರೆ Ravana ನ ಸಂಪತ್ತಿನ 1% Rama ನ ಸಂಪತ್ತಲ್ಲ. ವನವಾಸದಲ್ಲಿದ್ದಾಗಲ್ಲ ನಾನು ಹೇಳ್ತಾ ಇರೋದು, ಅಯೋಧ್ಯೆ ಆಳ್ತಾ ಇರುವಾಗಲೂ Ravana ನ ಸಂಪತ್ತಿನ ಒಂದಂಶ ಇಲ್ಲ ಇವನಲ್ಲಿ, Rama ನಲ್ಲಿ. ಇವನ ಶ್ರೀಮಂತನೇ ಅಲ್ಲ. Rama ಜಗದ್ವಿಜಯ ಮಾಡಲೇ ಇಲ್ಲ, ಅವನು ದಿಗ್ವಿಜಯ ಮಾಡೋಕೆ ಹೋಗಲಿಲ್ಲ. Rama ಹೋಗಿ ದೇವತೆಗಳನ್ನು ಸೋಲ್ಸೋದೋ ಇನ್ನೊಂದೋ ಮಾಡಿಲ್ಲ, ಅವನಿಗೆ ಶಕ್ತಿ ಸಾಮರ್ಥ್ಯ ಇತ್ತು ಅನ್ನೋ ವಿಷಯ ಬೇರೆ. ಆದರೆ Ravana ವಿಶ್ವವಿಜಯಿ. ಇದೆಲ್ಲ ನೋಡಿದಾಗ ನಿಮಗೆ ರಾಮಾಯಣ ಕೊನೆಗೆ ಏನು ಹೇಳ್ತು ಅಂದರೆ, ಇದೆಲ್ಲ ಲೆಕ್ಕಕ್ಕಿಲ್ಲ ಅಂತ ಹೇಳ್ತದು. ತಗೊಂಡು ಏನು ಮಾಡೋಣ ಇದನ್ನು? ನ್ಯಾಯವಾಗಿದ್ದಾನ, ಧರ್ಮದಂತೆ ನಡೆದುಕೊಂಡಿದ್ದಾನ, ಕೊನೆಗೆ ಬೇಕಾಗಿರೋದಷ್ಟೇ. ನೀನೇನಾಗಿದೀಯಾ? ನೀನು ಜಗತ್ತಿಗೆ ಕಂಟಕನಾಗಿದೀಯಾ, ಜಗತ್ತಿಗೆ ಉಪಕಾರಿಯಾಗಿದೀಯಾ? ನೀನು ಸಬಲನೋ ದುರ್ಬಲನೋ ಅನ್ನೋ ವಿಷಯ ಅಲ್ಲ ಚರ್ಚೆ ಮಾಡಬೇಕಾಗಿರೋದು. ನಾವು ಆ ಅಂಶವನ್ನು ತೆಗೆದುಕೊಳ್ಳದೆ ಮತ್ತೆ ಇದನ್ನು ಈ ಸಾಮರ್ಥ್ಯ ಇದ್ದವನೇ ದೊಡ್ಡವನು ಅಂತ ಹೋಗೋದಿದೆಯಲ್ಲ, ಆ ಹಾಗೆ ಹೋದರೆ ನಾವು ಮಹಾಭಾರತ ರಾಮಾಯಣಗಳಿಂದ ಏನೂ ತಗೊಂಡಂಗೆ ಆಗಲ್ಲ. ನಾವು ತೆಗೆದುಕೊಳ್ಬೇಕಾಗಿರೋದು ಇದು, ಚರ್ಚೆ ನಡಿಬೇಕಾಗಿರೋದು ಇಲ್ಲಿ.